ಎಲ್ರಿಗೂ ನಮಸ್ಕಾರ. ನಾವೀಗ ಹೋಗ್ತಾ ಇರೋದು siddarabetta. ಇದಕ್ಕೆ ಮತ್ತೊಂದು ಹೆಸರು ಅಂದರೆ ಸಂತಸರ ಬೆಟ್ಟ ಮತ್ತು ಸಂಜೀವಿನಿ ಬೆಟ್ಟ ಅಂತಲೇ ಹೇಳ್ಬೋದು. ಇದು ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿದೆ. ಇದು ತುಮಕೂರಿನಿಂದ ಕೇವಲ 31 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಬೆಂಗಳೂರಿನಿಂದ 104 ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ವಿಶೇಷ ಅಂದರೆ ಇಲ್ಲೇ ಪಕ್ಕದಲ್ಲಿರುವ ನಮ್ಮ ಮಧುಗಿರಿಯ ಏಕಶಿಲಾ ಬೆಟ್ಟ ಕೇವಲ 21 ಕಿಲೋಮೀಟರ್ ದೂರದಲ್ಲಿದೆ. ನನ್ನ ಫ್ರೆಂಡ್ ಬರ್ತಾ ಇದ್ನಿಂದ ಅವನನ್ನು ಬಸ್ ಸ್ಟ್ಯಾಂಡಿಂದ ಪಿಕಪ್ ಮಾಡ್ಕೊಂಡೆ. ಅಲ್ಲಿಂದ ಹೊರಟೆ ಬೆಟ್ಟಕ್ಕೆ ಹೋಗೋಣ ಅಂತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಒತ್ತಿ. ತುಂಬಾಡಿ ಬಂದೇ ಬಿಟ್ವಿ. ನೋಡಿ ಬನ್ನಿ, ಈಗ ಕೇವಲ 12 ಕಿಲೋಮೀಟರ್ ಇದೆ siddarabetta. ಫ್ರೆಂಡು ಮಧುಗಿರಿಯಿಂದ ಬರ್ತಾ ಇದ್ದೀನಿ ಅಂತಂದ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಬನ್ನಿ, ನೋಡೋಣ. ಬಂದಮೇಲೆ ಇಲ್ಲಿಂದ ಜೊತೆ ಹೋಗೋಣ. ಅವನು ಯಾರು ಅಲ್ಲ, ಬರ್ತಡೇ ಇರೋನೇ ಮಧುಗಿರಿಯಿಂದ ಬರ್ತಾ ಇರೋದು. ಇದು ತುಮಕೂರಿನಿಂದ ಮಧುಗಿರಿ ಮತ್ತು ಪಾವಗಡಕ್ಕೆ ಹೋಗುವ ಹೆದ್ದಾರಿ ಪಕ್ಕದಲ್ಲೇ ಇರುವ ಸಿದ್ದರಬೆಟ್ಟಕ್ಕೆ ಹೋಗುವ ದ್ವಾರ ಬಾಗಿಲಿದು. ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ siddarabetta ಇವಾಗ ನೋಡ್ತಾ ಇರೋದು. ಕೊನೆಗೂ ಬಂದ ಬರ್ತಡೇ ಬಾಯ್ ಅವನು, ವೈಟ್ ಶರ್ಟ್ ಆಗಿರೋನು Lokesh ಅಂತ, ಹಿಂದೆ ಕೂತಿರೋ Sandeep ಅಂತ. ಅವನು ವಿಶ್ ಮಾಡಿ ಅಲ್ಲಿಂದ ಹೊರಟ್ವಿ.
ಎಲ್ಲರೂ ಸ್ಕೂಲು ಮತ್ತು ಕಾಲೇಜಿಗೆ ಹೋಗ್ತಾಯಿದ್ರು. ನಾವು ಮಾತ್ರ ಕ್ಲಾಸಿಗೆ ಬಂಕ್ ಮಾಡಿ ಹೊತ್ತು ಸಿದ್ದರಬೆಟ್ಟಕ್ಕೆ ಹೋದ್ವಿ. ನೋಡಿ ಬಂದೀವಿ, ಈಗ siddarabetta ಬಂದೇ ಬಿಟ್ವಿ. ಇನ್ನೂ ಕೆಲವರು ಬರ್ತಾಯಿದ್ದಾರೆ ತುಮಕೂರಿನಿಂದನೇ. ಇದೇ ದ್ವಾರ ಬಾಗಿಲು, ಅಂದರೆ ಬೆಟ್ಟಕ್ಕೆ ಹೋಗೋದಕ್ಕೆ. ಈಗ ಒಳಗಡೆಗೆ ಹೋಗೋಣ. ಎಂಟ್ರಿ ಆದ್ವಿ ಒಳಗಡೆ. ಜನ ಏನೇನು ಕಾಣ್ತಾ ಇಲ್ಲ, ನೋಡೋಣ ಬೆಟ್ಟ ಹತ್ತುತ್ತಾ ಇದ್ದಾರೆ ಇಲ್ವ ಅಂತ. ಓ, ಅಣ್ಣ ಟಿಕೆಟ್ ಕಲೆಕ್ಟ್ ಮಾಡ್ತಾನೆ. ಬಂದೆ ಬಂದೆ ಬಂದೆ. ಎಲ್ಲರೂ ಒಂದೇ ಥರ ಸೇರಿಬಿಟ್ಟಿದ್ರು. ಬಂದರು ಹುಡುಗರೆಲ್ಲನೂ. ಎಲ್ಲ ಹೂವು, ಹಣ್ಣು, ಕಡ್ಡಿ, ಕಾಯಿ, ಕರ್ಪೂರ ಎಲ್ಲ ತಗೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಂದ ಹಾಂ ಕೇಕು ತಂದವ್ರೆ ಬರ್ತಡೇ ಬಾಯ್ಗೆ, ಕಟ್ ಮಾಡ್ಸೋಣ.
ಇಲ್ಲಿಂದ ಅಸಲಿ ಆಟ ಶುರು. ಈಗ ಬೆಟ್ಟ ಹತ್ತೋದಕ್ಕೆ ಇಲ್ಲಿಂದ ಸ್ಟಾರ್ಟು. ನೋಡ್ಬೋದು ನೀವೀಗ ಹನುಮಂತ ಅಣ್ಣನೇ ನಮಗೆ ದಾರಿ ತೋರಿಸ್ತಾ ಇದ್ದಾನೆ. ನೋಡ್ಬೋದು, ಇದು ಬೆಟ್ಟ ಹತ್ತುವ ದ್ವಾರ ಬಾಗಿಲು, ಶ್ರೀ ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರ. ಈ ಬೆಟ್ಟಕ್ಕೆ ಪ್ರಾಚೀನ ಕಾಲದಿಂದಲೂ ಶ್ರೀಮಂತ ಇತಿಹಾಸವಿದೆಯಂತೆ. ಈ ಬೆಟ್ಟದಲ್ಲಿ ಕೆಲವು ಗುಹೆಗಳಿದ್ದು ಅಲ್ಲಿ ಸಂತಸರು ಮತ್ತು ತಪಸ್ವಿಗಳು ಧ್ಯಾನಕ್ಕಾಗಿ ಬಳಸುತ್ತಿದ್ರು ಎಂದು ಹೇಳ್ತಾರೆ.
19ನೇ ಶತಮಾನದಲ್ಲಿ ಬೆಟ್ಟದ ಮೇಲೆ ಜನ ವಾಸ ಮಾಡುತ್ತಿದ್ದರು ಎಂದು ಹೇಳಲಾಗಿದೆ. ಮತ್ತು ಪುರಾಣ ಪ್ರಸಿದ್ಧ ಸಂತ ಸಿದ್ಧರ ಸ್ವಾಮಿಯೊಂದಿಗಿನ ಸಂಬಂಧಕ್ಕೆ ಹೆಸರುವಾಸಿಯಾಗಿದೆ ಈ ಬೆಟ್ಟ. ಮತ್ತು ಇನ್ನೊಂದು ವಿಷಯ ಅಂದರೆ, ಈ ಸಂತಸರು ಪವಾಡದ ಶಕ್ತಿಯನ್ನು ಹೊಂದಿದ್ರು ಅಂತ ಹೇಳ್ತಾರೆ. ಮತ್ತು ಜನಗಳಿಗೆ ಯಾವುದೇ ಕಾಯಿಲೆ ಬಂದರೂ ಗುಣಪಡಿಸುವ ಶಕ್ತಿಯನ್ನು ಸಹ ಹೊಂದಿದ್ರು ಅಂತ ಹೇಳ್ತಾರೆ.
Happy birthday to you.
ನೀನು ಏ ಒಂದ್ ನಿಮಿಷ, ಏನೋ ಉಟ್ಬಾರ್ದಾಗಿತ್ತು, ಉಟ್ಬಿಡವನೆ. ಅದಕ್ಕೆ ಆ ತಪ್ಪಿಗೆ ಒಂದು ಹ್ಯಾಪಿ ಬರ್ಡೇ ಹೇಳಪ್ಪ ಎಲ್ಲ. Happy birthday to you. ಆಯ್ತಾ?
ದೊಡ್ಡ ಕೇಕೆ ಕೊಡ್ತೀನಿ ಸುಮ್ಮನೆ.
ಬರ್ತ್ಡೇ ಸೆಲೆಬ್ರೇಟ್ ಮಾಡಿಬಿಟ್ಟು ಕೇಕನ್ನೆಲ್ಲ ಕಟ್ ಮಾಡಿ ತಿಂದು, ಮತ್ತು ಉಳಿದ ಕೇಕ್ನ ಪಕ್ಕದಲ್ಲಿದ್ದ ಅಜ್ಜ ಮತ್ತು ಇನ್ನೊಬ್ಬ ಅಣ್ಣ ಮಲಗಿದ್ರು ಪಕ್ಕದಲ್ಲಿ, ಅವರಿಗೆ ಕೊಟ್ಟು ಅಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನಪ್ಪ ಅಂದರೆ, ಪ್ಲಾಸ್ಟಿಕ್ ತರಬೇಡಿ ಯಾರಾದರೂ ಬೆಟ್ಟಕ್ಕೆ ಬರಬೇಕಾದ್ರೆ. ವಾಟರ್ ಬಾಟ್ಲ್ ತಗೊಬಂದರೆ ಮತ್ತೆ ಹಂಗೆ ರಿಟರ್ನ್ ವಾಪಸ್ ತೊಗೊಂಡೋಗ್ಬಿಡಿ, ಆಯಿತಾ? ಯಾಕೆಂದರೆ ಪ್ರಾಣಿ ಪಕ್ಷಿಗಳು ಓಡಾಡ್ತಾ ಇರ್ತವೆ, ಅದರಿಂದ ತೊಂದರೆ ಆಗ್ತೈತೆ ಅಂತ ಹೇಳ್ಬಿಟ್ಟು. ಬೆಟ್ಟ ಹತ್ತಕ್ಕೆ ಮಾತ್ರ ಒಳ್ಳೆ ಖುಷಿಯಲ್ಲಿ ಇದ್ದಾರೆಲ್ಲ, ಯಾಕೆಂದರೆ ಮಾಡಿರೋದೇ ಕ್ಲಾಸ್ ಬಂಕಲ್ಲ, ಅದರಿಂದ ಒಟ್ನಲ್ಲಿ ಬಂದರೆ ಫ್ರೆಂಡ್ಸ್ ಜೊತೆ ಬಂದರೆ ಮಾತ್ರ ಒಳ್ಳೆ ಮಜಾ ಇರುತ್ತೆ. ನೀವು ಯಾರಾದರೂ ಬಂದಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಹತ್ರಲೇ ಬಿರಿಂಡೆ ಅಲ್ಲಲೇ ಮೂದೇವಿ siddarabetta ಆಯ್ತು.
ನೋಡ್ರಿ ಡೈಲಾಗು.
ಹಾಯ್ ಹಾಯ್. ಅಲ್ಲ, ಇವತ್ತು ಈಗ ಇಲ್ಲಿ ನೋಡಿ, ಇಲ್ಲಿ ನಮ್ ಜೊತೆಗೆ ಒಂದು ಬರ್ಡೇ ಇವತ್ತು.
ನೋಡಿ ಫ್ರೆಂಡ್ಸ್, ನನ್ನ ಜೊತೆ ಬರೋರೆಲ್ಲ ಇಂಥ ನನ್ನ ಮಕ್ಕಳೇ.
ಅವನು
ಬೆಟ್ಟ ಹತ್ರ ಅಂದ್ರೆ ಪದೇ ಹುಡುಕ್ತಾರಲ್ಲ.
ಈಗ ಏನು ಹುಟ್ಬಾರ್ದಾಗಿತ್ತು ಇವತ್ತು, ಬರ್ಡೇ ಇವತ್ತು, ಹುಟ್ಬಾರ್ದು ಇವತ್ತು.
ಬಂಡೆ ನೋಡ್ರು ಅಂದ್ರೆ ಎಲ್ಲ ಮರದಡೆ ನೆರಳು ನೋಡ್ತಾರೆ.
ಅದಕ್ಕೆ ಹುಟ್ಟು ಹಬ್ಬದ
ಇನ್ನು ಯಾವ ಎರಡು ವಿಕೆಟ್ಗಳು ಔಟ್ ಆಗಿದಾವೆ.
ಸುಸ್ತಾಗೋಗಿ ಬಿದ್ದೋಗವೆ. ಶುಭಾಶಯಗಳನ್ನ ತಿಳಿಸ್ಬೇಕಂತ ಕೇಳ್ಕೊಂತ ಇದ್ದೀನಿ.
Loki, Loki, happy birthday.
Happy birthday Lokesh.
ಇಲ್ಲಿ ನೋಡಿ ಫ್ರೆಂಡ್ಸ್, ಕೋತಿಗಳೆಲ್ಲ
ಕೋತಿಗಳು
ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಲೋಕಿ ಅನ್ನೋದು
ಓಡಾಡ್ತಿದ್ದಾವೆ.
ಜೊತೆ ಇನ್ನ ಹಿಂದೆ ಕೋತಿಗಳು
ಬರ್ಡೇ ಇವತ್ತು.
ಜೊತೆ ಹಿಂದೆಗಳು ಇನ್ನ
ಬರ್ತಿದಾವೆ.
ಈ ಜೊತೆಗೆ ನಾವು ದೊಡ್ಡ ಕೋತಿಗಳಿದೀವಿ ಇಲ್ಲಿ.
4 ಕೋತಿಗಳು ಓಡಾಡ್ತಿವೆ.
ಇದು ದೊಡ್ಡ ಕೋತಿ ಇದು.
ಸೀನಂಗೆ ಹೇಳ್ತೀರ ನನ್ಗೆಲ್ಲ.
ಇದು ಚಿಂಪಾಂಜಿ, ಇದು
ನೋಡಿ ಫ್ರೆಂಡ್ಸ್, ಸ್ವಲ್ಪ ಪಾವಗಡ ಕೋತಿ ಬರ್ತಿದೆ.
ಇದೆ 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 ಪಾವಗಡ ಕೋತಿ ಇದು.
ಚಿನ್ಗ ಕೋತಿ.
ನೋಡಿ ಫ್ರೆಂಡ್ಸ್, ಎಂತ ಕಾಮಿಡಿ ಮಾಡ್ತಾ ಇದೆಯಾ ಕೋತಿ. ಇಲ್ಲ ಅಣ್ಣ, ಎಲ್ಲ ತುಮಕೂರವರು.
ಬೆರ್ಕೆ ಕೋತಿ ಇವೆಲ್ಲ ಇವು ಮಿಕ್ಸು.
ಒರೇ ಗುಡ್ಗ ಈಡ್ ಮೆಟ್ಕೊಂಡ.
ಅದು ಗುಂಪಿಗೆ ಸೇರದ ಕೋತಿ ಅದು.
ತಳವಿನ ಇಟ್ಕೊ.
ನಾನಿಲ್ಲಪ್ಪ.
ದುರ್ಗದಾಗ ಹತ್ತಿದ್ದೆ ಕಣೋ.
ಯಾಪತ್ತಪ್ಪ
ಸುಮ್ನಿರವೆಲ್ಲ ಗ್ಯಾಪ್ ಮಿಸ್ಬೇಡ ಈಗ.
ಒಂದು ಸೋಲ್ಡ್ ಔಟ್.
ಏನೋ ತಿಂದವನ.
ಯಾವ ಟವಲ್ ಇಸ್ಕೊಡ್ಲಾ?
ಅತ್ತ Raghu. ಬಾರ ತಂಗ್ಳು ಬಾನಲ್ಲ.
ನೀನ್ ಕಾಣಲ್ಲ.
ಬನ್ನಿಪ್ಪ ಹಾಕೋಟಿ
ಏ, ಈ ಕಡೆ ಹೋಗ್ಲಿ ಹೋಗ್ಲಿ, ಈ ಕಡೆ ಬಣ್ಣ.
ಹಿಂದಕ್ಕೆ ಹೋಗಿ ಮೆಟ್ಲಿಗ ದಿಗಕ್ಕಾಗಲ್ಲ.
ಇನ್ನೂ ಅರ್ಧನೂ ಹತ್ತಿಲ್ಲ, ಆಗಲೇ ಒಂದೊಂದೇ ವಿಕೆಟ್ ಔಟ್ ಆಗ್ತಾವೆ.
ಈಗಲೇ ಬಿಸಿಲು ಹತ್ತಕ್ಕಂತ ಅಂತ ಆಗಲ್ಲ ಅಂತ ಇದ್ರೆ.
ನಂದಿ ಹಿಲ್ಸ್ ಹೋದಂಗೆ.
ನಮ್ಮೊಂದು ಗುಡ್ಡೆ ನೋಡ್ರಿ ಹೆಂಗ್ ಹೊಡ್ದಾನೆ, ಬಾಟ್ಲಿ ಹಿಡ್ಕೊಂಡ್ ಖಾಲಿ ಬಾಟ್ಲು. ಅಯ್ಯಪ್ಪ ನೋಡ್ರಿ ಹೆಂಗೈತೆ ಹತ್ತಕ್ಕೆ. ಯಪ್ಪ ಹತ್ತಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಹಲೋ.
ನೋಡ್ಬೋದು ನೀವೀಗ ಬೆಟ್ಟಕ್ಕೆ ಹತ್ತೋದಕ್ಕೆ ದಾರಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಕೂತ್ಕೊಬಿಟ್ಟಿದ್ದಾನೆ, ಸುಸ್ತಾಗ್ಬಿಟ್ಟವನು. ತುಂಬ ಕಷ್ಟ ಐತೆ, ಬರೀ ಕಲ್ಲು, ಅದು ಬರೀ ಕಾಲಲ್ಲಿ ಹತ್ತುತ್ತಾ ಇದ್ದೀವಿ. ಇಲ್ಲೊಬ್ಬ ಕೂತ್ಕೊಬಿಟ್ಟವನೆ, ಇವೊಂದು ವಿಕೆಟ್ ಔಟು.
ಬಿಡ್ರಲ್ಲಿ. ಬಿಡಲ್ಲಿ ಬ್ಯಾಗು.
ಎರಡು ದಿನ ಬೆಟ್ಟನ ಇಲ್ಲಿ ಆಲ್ಟಾಗಿ.
12ನೇ ಶತಮಾನದಲ್ಲಿ ಹೊಯ್ಸಳ ರಾಜವಂಶದ ಆಳ್ವಿಕೆಯಲ್ಲಿ ವಾಸಿಸುತ್ತಿದ್ದ ಸಿದ್ದರಾಜು ಎಂಬ ಋಷಿಯ ನೆಲೆಯಾಗಿತ್ತು ಎಂಬುದು ಈ ಬೆಟ್ಟಕ್ಕೆ ಸಂಬಂಧಿಸಿದ ಮತ್ತೊಂದು ದಂತಕಥೆಯಾಗಿದೆ. ಋಷಿಯು ಹೆಸರಾಂತ ವೈದ್ಯರಾಗಿದ್ದು ಆಯುರ್ವೇದ ಮತ್ತು ಗಿಡಮೂಲಿಕೆಗಳ ಔಷಧಿಗಳ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಹೊಂದಿದ್ದಾರೆಂದು ನಂಬಲಾಗಿದೆ ಮತ್ತು ಸಹಾಯಕ್ಕಾಗಿ ಬಂದವರಿಗೆ ಬೆಟ್ಟದ ಮೇಲೆ ಉಪಚಾರ ಮಾಡುತ್ತಿದ್ದರು ಎನ್ನಲಾಗಿದೆ. ನೀವೇನಾದರೂ ಬೆಟ್ಟ ಹತ್ತೀನಿ ಅಂದರೆ ಫ್ರೆಂಡ್ಸ್ ಜೊತೆ ಬನ್ನಿ, ಸಿಂಗಲಾಗಿ ಮಾತ್ರ ಬರೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್ ಜೊತೆ ಬಂದರೆ ಮಾತ್ರ ಬೆಟ್ಟ ಹತ್ತುತ್ತಾ ಇದ್ದೀನಿ ಅಂತ ಕೂಡ ಅನ್ಸೋದಿಲ್ಲ, ಆ ರೀತಿ ಹತ್ಕೊಂಡು ಹೋಗ್ಬೋದು, ಮಜಾ ಇರ್ತೈತೆ. ಆದ್ದರಿಂದ ಸಿಂಗಲ್ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಬೋರ್ ಅನ್ನಿಸ್ತೈತೆ. ನೋಡ್ಬೋದು, ನಾವೀಗ 4 ಜನ ಹತ್ತಿದ್ದೀವಿ, ಇನ್ನೂ 5 ಜನ ಕೆಳಗಡೆನೇ ಇದ್ದಾರೆ. ನೋಡಿ, ಇವ್ರ ಕೈಲಿ ಹತ್ತಕ್ಕಾಗದೆ ಹತ್ತುತ್ತಾ ಇದ್ದಾರೆ ನಿಧಾನವಾಗಿ. ಇಂಥವ್ರಿದ್ರೆ ಮಾತ್ರ ಹತ್ತಕ್ಕಾಗದೆ ಇರೋರು ಒಳ್ಳೆ ಮಜಾ ಇರ್ತೈತೆ. ನಾವಂತೂ ಆಡ್ಕೊಂಡು ನಗೋದಕ್ಕಂತೂ ಸಿಕ್ಕಾಪಟ್ಟೆ ಮಜಾ. ನಿಮ್ಮ ಗ್ಯಾಂಗಲ್ಲಿ ಈ ಥರ ಇದ್ದರೆ ಟ್ಯಾಗ್ ಮಾಡಿ.
ನಮ್ಮ ಹನುಮಂತಣ್ಣ ಪೂಜೆಗೆ ತಗೊಂಡಿದ್ದ ಕಡ್ಡಿ, ಕಾಯಿ, ಕರ್ಪೂರ ಎಲ್ಲ ಕಿತ್ಕೊಬಿಟ್ಟ. ಯಾರಾದರೂ ತರಂಗಿದ್ರೆ ಬ್ಯಾಗಲ್ಲಿ ತಗೊಬನ್ನಿ, ಕವರಲ್ಲಿ ತಂದರೆ ಕೋತಿಗಳು ಸಿಕ್ಕಾಪಟ್ಟೆ ಇದ್ದಾವೆ ಬೆಟ್ಟದ ಮೇಲೆ, ಕಿತ್ಕೊಬಿಡ್ತವೆ. ಅದರಿಂದ ನೋಡ್ಬೋದು ನೀವೀಗ. ಬನ್ನಿ ದೇವಸ್ಥಾನದೊಳಗಡೆಗೆ ಹೋಗೋಣ. ನೋಡ್ಬೋದಿದೆ ದೇವಸ್ಥಾನಕ್ಕೆ ಹೋಗೋ ದಾರಿ ಬೆಟ್ಟದ ಮೇಲೆ. ಹನುಮಂತಣ್ಣ ಮೇಲೆ ಕೂತವನೆ, ಕೆಳಗೆ ಒಬ್ಬ ಹನುಮಂತಣ್ಣ. ನೋಡ್ಬೋದು ಕಲ್ಲಿನ ಸಂದೆ ಒಳಗಡೆ ಹೋಗ್ಬೇಕು, ಗುಹೆ ಎಲ್ಲ ನೋಡ್ಬೋದು ಯಾವ ರೀತಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು.
ಈಗ ಇಲ್ಲೇ ಇದ್ದೀನಿ.
ಬೆಟ್ಟದ ಮೇಲೆ ಸ್ನಾನ ಮಾಡೋದಕ್ಕೆ ಒಬ್ಬರಿಗೆ 5 ರೂಪಾಯಿ ಅಂತೆ ಟಿಕೆಟು. ತಾತಪ್ಪನ ಹತ್ರ ಡಿಸ್ಕಸ್ ಮಾಡ್ತಾಯಿದ್ರು ನಮ್ಮ ಹುಡುಗರೆಲ್ಲರೂ. ನೋಡ್ಬೋದು ನೀವೀಗ, ನೀನು ಕೊಡು ನೀನು ಕೊಡು ಅಂತ ಹೇಳ್ಬಿಟ್ಟು. ನೋಡಿ ಎಲ್ಲ ಒಬ್ಬೊಬ್ಬರೇ ಕೊಡ್ತಾಯಿದ್ದಾರೆ. ಸಾಕು ಬಿಡು ಅಂತ ನಾನು. ತಾತಪ್ಪ ಟಿಕೆಟ್ ಅರ್ದು ಕೊಟ್ಟರು. ಚರ್ಚೆ ಮಾಡ್ತಾಯಿದ್ರು. ಆದರೆ ನೋಡ್ಬೋದು ನೀವೀಗ ಚರ್ಚೆ ನಡೀತಾನೆ ಇದೆ ಇನ್ನೂ. ಕೆಲವರು ನಗ್ತಾವೆ. ನಾವು ಹೊರಡೋಣ ಬರ್ರಿ, ಟಿಕೆಟ್ ಸಿಕ್ಕೈತೆ ಅಂತೇಳಿ ನಾವು ಹೊರಟ್ವಿ. ನೋಡ್ಬೋದು ನೀವು ಯಾವ ಥರ ಗುಹೆ ಇದೆ ಅಂತ ಹೇಳ್ಬಿಟ್ಟು ಬಂಡೆ ಸಂದಿಯಲ್ಲಿ. ನೋಡ್ಬೋದು ನೀವೀಗ ನಾವು ಸಿದ್ದರಸ್ವಾಮಿ ಗುಹೆ ಬಳಿ ಬಂದುಬಿಟ್ಟಿದ್ದೀವಿ. ಸ್ನಾನ ಮಾಡ್ತಾ ಇದ್ದಾರೆ ಎಲ್ಲರೂ. ಸಿದ್ದರಸ್ವಾಮಿ ಗುಹೆ ಬಳಿ ಮೂಕನಬ್ಬಿ ಜಲಪಾತ ಅಂತ ಇದೆ. ಈ ಜಲಪಾತದಲ್ಲಿ ವಿವಿಧ ಕಾಯಿಲೆಗಳು ಮತ್ತು ರೋಗಗಳನ್ನು ಗುಣಪಡಿಸುವ ಶಕ್ತಿ ಇದೆಯಂತೆ. ಮತ್ತು ಸ್ನಾನ ಮಾಡಿದರೆ ಅದೃಷ್ಟ ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬಲಾಗಿದೆ.
ಎಲ್ಲ ಹಾಕ್ಬೇಡು ಹಿಂದೆಗಡೆ.
ನೋಡಿ, ಇವರಿಗೆ ಟೋಕನ್ ಕೊಟ್ಟರೆ ಇವ್ರು ನೀರು ಹಾಕ್ತಾರೆ. 4ರಿಂದ 5 ಜಗ್ ಹಾಕ್ತಾರೆ. ಇವ್ರು ನೀರು ಹಾಕ್ತಾ ಇದ್ರಲ್ಲ, ಇದ್ರ ಸ್ಟ್ರೈಟಲ್ಲೇ ಜಲಪಾತ ಇರೋದು. ವಿಡಿಯೋ ತೆಗಿಯೋಕೆ ಬಿಡಲ್ಲ ಅಲ್ಲಿ. ಇಷ್ಟೇ ಸ್ನಾನ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಸಿದ್ದರಸ್ವಾಮಿ ದೇವಸ್ಥಾನ. ಅಲ್ಲಿ ನೋಡಿ, ನೋಡ್ಬೋದು ನೀವೀಗ ಅಲ್ಲಿ ದರ್ಶನ ಚೆನ್ನಾಗಾಯಿತು, ಪೂಜೆ ಎಲ್ಲನೂ. ಸ್ವಾಮಿಗಳೇ ಕೈಯಾರ ನಮ್ಮ ಹಣೆಗೆ ವಿಭೂತಿ ಇಟ್ಟರು, ನೋಡ್ಬೋದು ನೀವು. ಪೂಜೆ ಮುಗಿಸ್ಕೊಂಡು ಎಲ್ಲ ಹೊರಗಡೆ ಬಂದ್ವಿ.
ಬೆಟ್ಟದ ಬಲಭಾಗದಲ್ಲಿ ಸ್ವಾಮಿಯ ಗುಹೆ ಇದ್ದು, ಎಡಭಾಗದಲ್ಲಿ ಇನ್ನೂ ತುಂಬ ಗುಹೆಗಳಿದ್ದಾವೆ. ಬನ್ನಿ ನೋಡೋಣ. ಟ್ರೆಕ್ಕಿಂಗ್ ಮಾಡೋರಿಗೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಮತ್ತು ಬೆಟ್ಟ ಹತ್ತಕ್ಕೆ ಕೆಳಗಡೆಯಿಂದ ತುದಿಗೆ ಸುಮಾರು 1 ಗಂಟೆ ಬೇಕು. ಯಾರಾದರೂ ಹತ್ತಂಗಿದ್ರೆ ಮಳೆಗಾಲದಲ್ಲಿ ಬನ್ನಿ, ಸ್ವರ್ಗನೇ ಕಾಣ್ಬೋದು, ಆ ರೀತಿ ಕಾಣ್ತಿದೆ ಬೆಟ್ಟ ಮಾತ್ರ. ನೀವಿಲ್ಲಿ ನೋಡ್ಬೋದು ದಾರಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಹಾಗೆ ಗುಹೆಗಳ ಸಮೇತ ನೋಡ್ಬೋದು ಇಲ್ಲಿ ನೀವು. ಆ ಬಂಡೆಗಳ ಸಂದಿಯಲ್ಲಿ ಗುಹೆಗಳ ಮಧ್ಯೆ ಹೋಗ್ತಾ ಇದ್ದರೆ ನಮಗಂತೂ ಭಯನೇ ಆಗ್ತಾಯಿತ್ತು. ಯಾಕೆಂದರೆ ಯಾರೂ ಇರಲಿಲ್ಲ, ನಾವು ನಾಲ್ಕೇ ಜನ ಹೋಗ್ತಾ ಇದ್ದಿದ್ದು. ಕೆಲವರೆಲ್ಲ ನಾವು ಬರಲ್ಲ ಅಂತ ಕೂತ್ಬಿಟ್ಟಿದ್ರು ಅಲ್ಲೇ. ಆದ್ದರಿಂದ ನೋಡ್ಬೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ನೀವು
ಲೋ ಇಳಿಯಕ್ಕಾಗ್ತೈತೆ ಇಲ್ಲ, ಗೊತ್ತಾಗ್ತೈತೆ ಇಲ್ಲ ತಿರ್ಗಾ.
ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಗುಹೆಗಳು. ಸಿಕ್ಕಾಪಟ್ಟೆ ಭಯ ಆಯ್ತು ನಮಗಂತೂ.
ಅವ್ರು ಬಂದ್ರೆ ಎಲ್ಲೋ.
ನೀವೀಗ ನೋಡಿದ್ರಲ್ಲ, ಆ ಬಂಡೆ ಮೇಲೆ ಕೂತು ಸ್ವಲ್ಪ ಹೊತ್ತು ಹರಟೆ ಹೊಡೆದು ನೇಚರ್ನ ಸ್ವಲ್ಪ ಹೊತ್ತು ನೋಡಿ ಎಂಜಾಯ್ ಮಾಡಿ ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ. ಪ್ಲೇಸ್ ಮಾತ್ರ ಸೂಪರಾಗಿತ್ತು. ಏನಂದರೆ ಭಯ ಆಯಿತು, ಯಾಕಪ್ಪ ಅಂದರೆ ಮತ್ತೆ ಬಂಡೆಗಳ ಸಂಧಿ ಬರ್ತಾಯಿದ್ರೆ ಗುಹೆಗಳ ಮಧ್ಯ ವಾಪಸ್ ಹೆಂಗಪ್ಪ ಹೋಗೋದು, ಮತ್ತೆ ದಾರಿ ಗೊತ್ತಾಗುತ್ತಾ ಅಂತ ಹೇಳ್ಬಿಟ್ಟು.
ಬೆಟ್ಟ ಹತ್ತಿ ಇಳಿಬೇಕಾದ್ರೆ ಸ್ವಲ್ಪ ಆಯಾಸ ಆಗ್ತಾಯಿತ್ತು, ಆದ್ದರಿಂದ ಮಜ್ಜಿಗೆ ಕುಡಿಯೋಣ ಅಂತ ಕೂತ್ಕೊಂಡ್ವಿ ಎಲ್ಲರೂ. ಎಲ್ಲರೂ ಬೆಟ್ಟ ಇಳಿದ್ವಿ. ಹೊಟ್ಟೆ ಬೇರೆ ಹಸಿತಾಯಿತ್ತು, ಅದರಿಂದ ಪ್ರಸಾದ ಕೊಡ್ತಾಯಿದ್ರು ಅಂತ ಹೇಳಿದ್ರು. ಪ್ರಸಾದ ಕೊಡೋ ಕಡೆ ಹೊರಟ್ವಿ ಅಲ್ಲಿಂದ ಸೀದಾ. ಪ್ರಸಾದ ಕೊಡೋ ಹತ್ರ ಎಲ್ಲರೂ ಬಂದ್ವಿ, ನೋಡ್ಬೋದು ನೀವೀಗ. ಪ್ರಸಾದ ಅಂತೂ ಸೂಪರಾಗಿತ್ತು. ಎಲ್ಲರೂ ತಿಂದು ಅಲ್ಲಿಂದ ಹೊರಟ್ವಿ. ಎಲ್ಲರೂ ಊರಿಗೆ ಹೊರಡೋಣ ಅಂತ ಅವ್ರವ್ರ ಗಾಡಿ ತೊಗೊಂಡ್ರು. ಆದರೆ ಫ್ರೆಂಡು ಫೋರ್ಸ್ ಮಾಡಿ ಅವ್ರ ತೋಟಕ್ಕೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಮತ್ತು ಅಲ್ಲಿಂದ ತೋಟಕ್ಕೆ ಹೊರಟ್ವಿ. ಮಧ್ಯೆ ಬರ್ತಾ ಇದ್ದಾನಲ್ಲ, ಅವರ ತೋಟಕ್ಕೆ ಹೊರಟಿದ್ದು ನಾವು, Raghu ಅಂತ ಹೇಳ್ಬಿಟ್ಟು.
ಬಾರ Raghu. ಏ ಬೇಗ ಬಾ, ಏ.
ಕೊನೆಗೂ ನಮ್ಮ ಫ್ರೆಂಡು ಒತ್ತಾಯದ ಮೇರೆಗೆ ತೋಟಕ್ಕೆ ಕರ್ಕೊಂಡು ಬಂದೇ ಬಿಟ್ಟ. ನೋಡ್ಬೋದು ನೀವೀಗ ದೋಟಿ ರೆಡಿ ಮಾಡ್ತಾ ಇದ್ದೇನೆ, ಕುಡ್ಲು ತೊಗೊಂಡು ಎಳ್ನೀರು ಕೀಳೋದಕ್ಕಾಗಿ. ಅವ್ರ ಮನೇನೂ ಪಕ್ಕದಲ್ಲಿದೆ, ತೋಟದ ಪಕ್ಕದಲ್ಲಿ ನೋಡ್ಬೋದು. ತುಂಬ ಖುಷಿ ಆಯಿತು ಕರ್ಕೊಂಡು ಬಂದಿದ್ದಕ್ಕೆ. ಅವರಪ್ಪ ಬರ್ತಾ ಇದ್ದಾರೆ ಹಿಂದೆ, ನೋಡ್ಬೋದು. ದೋಟಿ ಸುತ್ತಿದ್ದಾಯಿತು. ದೋಟಿ ತೊಗೊಂಡು ಹೊರಟೆ ನಾನು ಎಳ್ನೀರು ಕೇಳೋಣ ಅಂತ ಹೇಳ್ಬಿಟ್ಟು. ಎಲ್ಲ ಬರ್ತಾಯಿದ್ರು ಹಿಂದೆಗಡೆಯಿಂದ, ನೋಡ್ಬೋದು. ಮತ್ತು ಸಸಿಗಳನ್ನೆಲ್ಲ ಸಣ್ಣ ಸಣ್ಣ ಸಸಿ ಮಾಡಿದರು ಅಡಿಕೆದು, ನೋಡ್ಬೋದು. ಇವ್ರದೇ ಹೊಲದಲ್ಲಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಇವರೇ ಸ್ವಂತ ಮಾಡಿರೋದು ಸಸಿ.
ಸಿಟ್ಟೆಕಾಯ ಸಿಟ್ಟೆಕಾಯ ಸಿಟ್ಟೆಕಾಯಲೇ ಸಿಟ್ಟೆಕಾಯಿ ಅನ್ನೋದು ನಾವು ಅದನ್ನ.
ಯಾವ ಗಿಡ ಚಿಕ್ಕದಿದೆ ಅಂತ ನೋಡ್ತಾ ಇದ್ದೆ.
ಓ ಮಗ, ನಿಮ್ ಕಡೆ ಹೆಂಗಂತ ನಮ್ ಕಡೆ ಹಿಂಗಂತ.
ಮತ್ತು ಎಳ್ನೀರು ಹಸಿರು ಕಾಯಿ ಚೆನ್ನಾಗಿರುತ್ತೋ ಮತ್ತು ಕೆಂಪು ಕಾಯಿ ಚೆನ್ನಾಗಿರುತ್ತೋ ಅಂತ ಹಾಗೆ ಹುಡುಗರನ್ನ ಕೇಳಿದೆ.
ಆಯ್ತು.
Raghu ಎಳ್ನೀರು ಕಿತ್ತಾಕ್ತಾ ಇದ್ದ ಪಾಪ. ನಾನು ಕಟ್ ಮಾಡ್ಕೊಂಡು ತೊಗೊಂಡೆ ಕುಡಿಯೋಣ ಅಂತ ಹೇಳ್ಬಿಟ್ಟು. ಇವನು ಕಟ್ ಮಾಡ್ತಾ ಇರೋನು ಯೋಗಿ ಅಂತ ಹೇಳ್ಬಿಟ್ಟು. ಅಲ್ಲಿ ಮೂವರು ನಿಂತಿದ್ರಲ್ಲ, ಅದರಲ್ಲಿ ವೈಟ್ ಶರ್ಟ್ ಹಾಕಿರೋ ನವೀನ, ಬ್ಲ್ಯಾಕ್ ಹಾಕಿರೋನು ದೀಪು, ಮತ್ತು ಗ್ರೀನ್ ಹಾಕಿರೋನು Srujan ಅಂತ ಹೇಳ್ಬಿಟ್ಟು. ನನ್ನ ಪಕ್ಕದಲ್ಲಿರೋನು ಲೋಕೇಶ್, ಅಲ್ಲಿ ಕೂತಿರೋನು Sandeep, ಮತ್ತು ನಿಂತಿರೋನು Vinay ಅಂತ ಹೇಳ್ಬಿಟ್ಟು. ಎಳ್ನೀರು ಮಾತ್ರ ಸೂಪರಾಗಿದ್ವು. ಎಳ್ನೀರಂತೂ ಎಷ್ಟು ಕುಡಿತೀರೋ ಕುಡೀರೋ ಅಂತ ಹೇಳ್ಬಿಟ್ಟು ಕೀಳ್ತಾನೆ ಇದ್ದ. ಎಲ್ಲರೂ ಕುಡಿದು ಸುಸ್ತಾದ್ರು ಕೊನೆಗೆ. ಟೈಮ್ ಅದರಿಂದ ಒಂದು ಗ್ರೂಪ್ ಫೋಟೋ ತೊಗೊಂಡು ಸೀದಾ ಮನೆ ಕಡೆ ಹೊರಟ್ವಿ.